ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ಖುಷಿ. ಇವತ್ತು ಸಂಡೇ, ಎಲ್ಲರೂ ಆಲ್ಮೋಸ್ಟ್ ಫ್ರೀ ಇರ್ತೀರಾ ಅನ್ಕೋತೀನಿ. ಫ್ರೀ ಇರೋದ್ರ ಜೊತೆ ಪಾಪ ಕೆಲವೊಬ್ರಿಗೆ ತುಂಬ ಕೆಲಸ ಇರುತ್ತೆ. ಏಕೆಂದರೆ ಸಂಡೇ ಮನೆ ಕ್ಲೀನಿಂಗು ಅದು ಇದು ಲೇಡೀಸಿಗೆ ಕಾಮನ್ನಾಗಿ ಇದ್ದೇ ಇರುತ್ತೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇವತ್ತು ತುಂಬ ವಿಚಾರ ಇದೆ, ಅದನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮಟ್ಟಿಗೆ, ಅಂದರೆ ತುಂಬ ಅಂದರೆ ಲಾಂಗಾಗಿ ಹೋಗುತ್ತೆ, ಅದೇ ವಿಡಿಯೋ ಹೋಗುತ್ತೆ, ನಾನು ರೆಸಿಪಿದು ಹಾಕೋಕ್ಕಾಗಲ್ಲ. ನಿನ್ನೆ ನಾನು ನೈಟು ಒಂದು 11:30ಗೆ ಒಂದು ವೀಡಿಯೋ ನೋಡಿದೆ. ಯೂಟ್ಯೂಬರು ಯಶು ಅಂತ ಹೇಳಿ ಅವ್ರ ಹೆಸರು, ಲಕ್ಕಿ ಯಶು ಅಂತ ಬರುತ್ತೆ. ಮಿಡಲಲ್ಲಿ ಇನ್ನೊಂದು ನೇಮ್ ಇದೆ, ಅದೇನು ಅನ್ನೋದು ಗೊತ್ತಾಗ್ತಾಯಿಲ್ಲ ನನಗೆ. ಅವ್ರದ್ದು ವೀಡಿಯೋ ನೋಡಿದೆ. ಆ್ಯಕ್ಚುಲಿ ನಾನು ಅವ್ರದ್ದು ಫಾಲೋ ಮಾಡ್ತೀನಿ, ವೀಡಿಯೋ ನೋಡ್ತೀನಿ, ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಅವ್ರದ್ದು ವೀಡಿಯೋ ನೋಡಬೇಕಾದ್ರೆ ಅವರು ಹೇಳಿದರು, ಯಾರು ಹೊಸ್ದಾಗಿ ಇವಾಗ ಚಾನಲ್ ಶುರು ಮಾಡಿದ್ರು, 1 ಇಯರ್ ಒಳಗಡೆ ಆಗ್ಬೋದು, ಇಲ್ಲ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿಗೆ ಕಡಿಮೆ ಇದೆ, ದಯವಿಟ್ಟು ಅವರು ನನ್ನ ಚಾನಲ್ ನೋಡಿ ಮತ್ತು ಕಮೆಂಟ್ಗಳು ಹಾಕೇಳಿ, ಒಬ್ರಿಗೊಬ್ರಿಗೆ ಹೊಸ್ದಾಗಿ ಫ್ರೆಂಡ್ ಮಾಡ್ಕೊಳ್ಳಿ, ಆವಾಗ ನೀವು ಬೆಳೆಯೋಕ್ಕಾಗುತ್ತೆ, ಯಾರೂ ಬೆಳ್ಸೋಕ್ಕಾಗಲ್ಲ ಅಂತ ಒಂದು ಮಾತು ಹೇಳಿದರು. ಹೌದು ಸರಿ ಅಂತೇಳಿ ನಾನು ಕರೆಕ್ಟಾಗಿ 11:30 ನೈಟು 11:40ಗೇನೋ ಒಂದು ಮೆಸೇಜ್ ಹಾಕ್ದೆ. ಅದು ಏನಂತ, ನಿಮ್ಮದು ವೀಡಿಯೋನಲ್ಲಿ ತುಂಬ ಚೆನ್ನಾಗಿ ಟಿಪ್ಸ್ ಎಲ್ಲ ಕೊಡ್ತೀರಾ, ಇನ್ಫಾರ್ಮೇಷನ್ ಚೆನ್ನಾಗಿರುತ್ತೆ ಅಂತೇಳಿ ಮೆಸೇಜ್ ಹಾಕ್ದೆ. ತುಂಬಾ ಧನ್ಯವಾದ ಬ್ರೋ, ನಿಮಗೆ ಒಳ್ಳೇದಾಗಲಿ ಅಂತ ಇಷ್ಟೇ ಮೆಸೇಜ್ ಹಾಕಿದ್ದು ನಾನು. ಬಟ್ ಆ ಮೆಸೇಜ್ ಹಾಕಿದ ಮೇಲೆ ನನಗೇನಿಲ್ಲ ಅಂದರೂ ಒಂದು 25ರಿಂದ 30 ಸಬ್ಸ್ಕ್ರೈಬರ್ಸ್ ಆದರು. ಎಂಥ ಖುಷಿ ಅಂದರೆ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಯೂಟ್ಯೂಬಿಂದ ಓನಾಗಿ 25ರಿಂದ 30 ಸಬ್ಸ್ಕ್ರೈಬ್ ಆಗಿರೋದು. ಯಾಕಪ್ಪ ನಾನು ಈ ರೀತಿ ಹೇಳ್ತಾಯಿದ್ದೀನಿ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೋಬೇಕಾದ್ರೆ ತುಂಬ ಕಷ್ಟ ಇದೆ. ಸುಮ್ಮನೆ ನೋಡೋರ್ಗೆ ಈಸಿ, ಮತ್ತು ನೋಡೋರು ಅಲ್ಲೊಂದು ತಪ್ಪು ಹುಡ್ಕೋದು, ಅದೇನು ಸರಿ ಇಲ್ವೇನೋ ಅಡುಗೆ ಇದೆ, ನಾವು ಈಸಿಯಾಗಿ ಹೇಳ್ತೀವಿ. ನಾನು ನೋಡಿ ಮತ್ತು ಹೊಸಬ್ರನ್ನ ಬೆಳೆಸಿ ತುಂಬ ಚೆನ್ನಾಗಿ, ಇಲ್ಲಾಂದರೆ ಯಾರೂ ಇದು ಮಾಡೋಕ್ಕಾಗಲ್ಲ, ಎಲ್ಲರೂ ಬೆಳಿಬೇಕು ಅಂತ. ನನಗೆ ಅಡುಗೆ ಮಾಡೋದಂತೂ ತುಂಬಾ ಇಷ್ಟ. ಅದನ್ನು ಖುಷಿಯಾಗಿ ಈ ಬೇರೆ ಬೇರೆ ಥರ ಏನೋ ಒಂದು ಚೇಂಜಸ್ ಮಾಡಿ ಮಾಡಬೇಕು ಅಂತ ಹೇಳಿ ಮಾಡೋದು. ನಾಳೆ ಅಡುಗೆ ಮಾಡಬೇಕು ಅಂದರೆ ನಾನು ಇವತ್ತು ನೈಟೆಲ್ಲ ಯೋಚನೆ ಮಾಡಬೇಕು, ನಾಳೆಗೆ ಏನು ಮಾಡಬೇಕು, ಯಾವ ಮಸಾಲೆನ ಹಾಕಬೇಕು, ಯಾವ ರೀತಿ ಮಾಡಬೇಕು, ಇದನ್ನು ಆಯಿಲಲ್ಲಿ ಫ್ರೈ ಮಾಡಿ ಹಾಕ್ಬೋದಾ ಇಲ್ಲ ಡ್ರೈ ಮಾಡಿ ಹಾಕ್ಬೋದಾ, ಈ ಥರ ಎಲ್ಲ ಯೋಚನೆ ಮಾಡಿ ಮಲಗೋದು ನಾವು. ಇಲ್ಲಾಂದರೆ ಬೆಳಗ್ಗೆಗೆ ಸಡನ್ನಾಗಿ ಎದ್ದು ಮಾಡೋಕೆ ಅಷ್ಟು ಸುಲಭವಾಗಿ ಆಗಲ್ಲ ಅದು ರೆಸಿಪಿದು. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿ ಸಪೋರ್ಟ್ನು ಮಾಡ್ತಾಯಿದ್ದೀರ. ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದೀನಿ. ಯಾಕೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದೀನಿ ಅಂದರೆ, ನನಗೆ ಸಡನ್ನಾಗಿ ಯಾರಾದ್ರೂ ಅಯ್ಯೋ ಇದೇನು ಇನ್ನು ಇವರೊಬ್ಬರಿದ್ರ ಎಲ್ಲ ಬಂದಾಯಿತು, ಎಲ್ಲ ಹೋಗಾಯಿತು, ಓ ಇವ್ರದಾ ಅಂತ ಆ ರೀತಿ ಕಮೆಂಟ್ ಬಂದರೆ ಅನ್ನೋದಕ್ಕೆ, ಏಕೆಂದ್ರೆ ಫೇಸ್ ತೋರಿಸಿ ಮಾಡ್ತಿರೋದ್ರಿಂದ ಕೆಲವೊಬ್ರು ಆ ಥರ ಮಾಡೋರು ಇರ್ತಾರೆ. ನೆಕ್ಸ್ಟು ಏನೇ ಒಂದು ಕಮೆಂಟ್ ಬಂದರೂ ನಾನು ತೊಗೊಳ್ಳೋ ಥರ ಮೈಂಡ್ಸೆಟ್ಟಲ್ಲಿ ಮೊದಲು ರೆಡಿ ಆಗಬೇಕು. ಯಾವುದೋ ಒಂದು ಕಮೆಂಟ್ ಬಂತು, ಅಯ್ಯೋ ಏನೋ ಆಯಿತು, ಮತ್ತೆ ನಾನು ಡೌನ್ ಆಗೋದು, ಅದು ನಾನು ಕಷ್ಟಪಟ್ಟು ಮಾಡ್ತಿರೋದ್ರ ಯೂಟ್ಯೂಬ್ ಚಾನಲ್ ಮೇಲೆ ಅದು ಪರಿಣಾಮ ಬೀರಬಾರ್ದು ಅನ್ನೋದಕ್ಕೋಸ್ಕರ ಮೆಂಟಲಿ ಫಸ್ಟು ನಾನು ರೆಡಿಯಾಗಿ ಆಮೇಲೆ ಕಮೆಂಟ್ ಸೆಕ್ಷನ್ ಆಫ್ ಮಾಡೋಣ ಅಂತ ಇದ್ದೀನಿ. ಸದ್ಯ ಈಗೊಂದು 15 to 20 days ಅಷ್ಟೇ ಆಫ್ ಮಾಡ್ತೀನಿ. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಕಾನ್ಫಿಡೆನ್ಸು ಫುಲ್ 100% ಕಾನ್ಫಿಡೆನ್ಸ್ ಬಂದಮೇಲೆ ಕಮೆಂಟ್ ಸೆಕ್ಷನ್ ಆನ್ ಮಾಡ್ತೀನಿ.
ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ವೀಡಿಯೋ ಎಲ್ಲ ಪೂರ್ತಿ ವಾಚ್ ಮಾಡಿ. ಇವತ್ತಿನ ರೆಸಿಪಿ ಏನು ಅಂತ ತೋರಿಸ್ತೀನಿ. ಚಿಕನ್ನಲ್ಲಿ ಸುಕ್ಕ ಮಾಡಿರೋದು, ಅದು ಮಸಾಲ ಮಾಡಿದ್ದೀನಿ, ಡ್ರೈ ಮಾಡಿಲ್ಲ. ಬನ್ನಿ ಇವಾಗ ರೆಸಿಪಿ ನೋಡ್ಕೊಂಡು ಬರೋಣ. ಬಟ್ ಸುಕ್ಕ ಅಂದರೆ ಎಲ್ಲನೂ ಪೌಡ್ರು ಮಾಡಿ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಮಸಾಲೆ ಥರ ಮಾಡಿಬಿಟ್ಟು ಮಾಡಿರೋದು. ಅದಕ್ಕೆ ನಾನು ಹೇಳಿದ್ದು ಸ್ಪೆಷಲ್ ಆಗಿದೆ ಇವತ್ತು ಅಂತ. ಯಾಕಪ್ಪ ಅಂದರೆ ಮಸಾಲೆ ಥರ ಇದ್ದರೆ ಸ್ವಲ್ಪ ರೈಸ್ಗೂ ತಿನ್ಕೋಬೋದು, ಅದಕ್ಕೋಸ್ಕರ ನಾನು ಇವತ್ತು ಸ್ವಲ್ಪ ಮಸಾಲೆ ಥರ ಮಾಡಿದ್ದೀನಿ. ನನಗೆ ಫಸ್ಟ್ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ತೋರಿಸ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದರೊಟ್ಟಿಗೆ ಮತ್ತು ಧನಿಯಾ ಕಾಳು ತೊಗೊಂಡಿದ್ದೀನಿ, ಕರಿಬೇವು, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಕಾಳು ಮೆಣಸು, ಧನಿಯಾ ಕಾಳು. ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ಖಾರಕ್ಕೆ ತಕ್ಕನಾಗಿ ತೊಗೊಂಡಿರೋದು, ಸ್ವಲ್ಪ ಜಾಸ್ತಿನೇ ಒಂದು 20-25 ತೊಗೊಂಡಿದ್ದೀನಿ. ಕರಿಬೇವು ಮತ್ತು ಬೆಳ್ಳುಳ್ಳಿ ಬಂದು 2 ಗೆಡ್ಡೆ ತೊಗೊಂಡಿದ್ದೀನಿ, ಅದು ದಪ್ಪ ದಪ್ಪದು. ಶುಂಠಿ ಸ್ವಲ್ಪ ತೊಗೊಂಡಿರೋದು, 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಧನಿಯಾ ಕಾಳು ಬಂದು 2ರಿಂದ 3 ಟೇಬಲ್ ಸ್ಪೂನ್ ತೊಗೊಂಡಿರೋದು. ಅದರೊಟ್ಟಿಗೆ ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಮೆಂತ್ಯ ಬಂದು ಟೀ ಸ್ಪೂನಷ್ಟು ತೊಗೊಂಡಿರೋದು. ಮೆಂತ್ಯ ತುಂಬ ಜಾಸ್ತಿ ತಗೊಂಡಿಲ್ಲ, ಯಾಕೆಂದರೆ ಕಹಿ ಬರುತ್ತೆ ಅಂತ. ಇನ್ನು ಮಾಮೂಲಿ ಚಕ್ಕೆ ತೊಗೊಂಡಿದ್ದೀನಿ. ಇದಿಷ್ಟು ನಾನು ಡ್ರೈ ರೋಸ್ಟ್ ಮಾಡ್ಕೋತೀನಿ ಮೊದಲಿಗೆ. ಇವಾಗ ಕಾಯಿ ಸುಕ್ಕ ಮಾಡೋದಾದರೆ ಕಾಯಿ ಮೇಯ್ನ್ ಅಲ್ವಾ, ಕಾಯಿ ತೊಗೊಂಡಿರೋದು. ಕಾಯಿ ಬಂದು ಒಂದು ತೊಗೊಂಡಿದ್ದೀನಿ. ಆ್ಯಕ್ಚುಲಿ 3 kg chicken ಇರೋದು ನಂದು ಇವತ್ತು. 3 kgಗೆ ಫುಲ್ ಒಂದು ಇಡೀ ಕಾಯಿ ತೊಗೊಂಡಿದ್ದೀನಿ. ಅದನ್ನು ನಾನು ಏನು ಮಾಡಿದ್ದೀನಿ, ಮೇಲೆ ಬ್ರೌನ್ ಕಲರ್ ಇರುತ್ತಲ್ಲ ಅದನ್ನೆಲ್ಲ ನಾನು ಸಿಪ್ಪೆ ತೆಗೆದಿದ್ದೀನಿ. ಯಾಕೆ ಅಂದರೆ ಅದು ಸ್ವಲ್ಪ ನನಗೆ ಬ್ರೌನ್ ಬ್ರೌನ್ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಪರ್ಟಿಕ್ಯುಲರಾಗಿ ನಾನು ತೆಗಿಬೇಕು ಅಂತ ತೆಗ್ದಿಲ್ಲ. ನಾನು ಬಂದು ಇವತ್ತು ಕೊಕೊನೆಟ್ ರೈಸ್ ಅಂತ ಮಾಡಿದ್ದೆ, ಅದೊಂದು ರೆಸಿಪಿ ಹಾಕ್ತೀನಿ ನಾಳೆ ನಾಡಿದ್ರಲ್ಲಿ. ಅದಕ್ಕೆ ಬೇಕು ಕಾಯನ್ನು ಅಂತ ಹೇಳ್ಬಿಟ್ಟು ಮಾಡಿದ್ದು. ಅದಕ್ಕೆ ಬೇಕು ಅಂತ ನಾನು ಆಲ್ಮೋಸ್ಟ್ ಒಂದು 3 ಕಾಯಿ ಒಡೆದಿಟ್ಟಿದ್ದು. ಆವಾಗ ನಾನು ಅದನ್ನು ತೆಗಿಬೇಕಾದ್ರೆ ಇದನ್ನು ಹಾಗೆ ಸಿಪ್ಪೆ ತೆಗ್ದಿರೋದು. ಅಂದಿದ್ರೆ ಮೇಲ್ಗಡೆ ಸಿಪ್ಪೆನ ತೆಗಿಯೋ ಅವಶ್ಯಕತೆ ಏನಿರ್ತಿರ್ಲಿಲ್ಲ. ಬಟ್ ಅದಕ್ಕೆ ತೆಗ್ದಿದ್ನಲ್ಲ, ಮತ್ತೆ ಮರೆತು ಇದಕ್ಕೂ ತೆಗೆದು ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನು ಇದು ಮಾಡಿದೆ. ಮೊದಲಿಗೆ ಇದನ್ನೆಲ್ಲ ರೋಸ್ಟ್ ಮಾಡ್ಕೋತಾ ಇದ್ದೀನಿ ಮಸಾಲೆ ಎಲ್ಲನೂ. ಇದಾದಮೇಲೆ ಕೊನೆಗೆ ನಾನು ತೆಂಗಿನಕಾಯಿ ರೋಸ್ಟ್ ಮಾಡಿ, ಏಕೆಂದರೆ ಒಟ್ಟಿಗೆ ಹಾಕಿದರೆ ಅದು ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ಮೊದಲು ಇದನ್ನೆಲ್ಲ ರೋಸ್ಟ್ ಮಾಡಿ ಆಮೇಲೆ ಅದನ್ನು ಮಾಡ್ಕೊ. ಇದಕ್ಕೆ ಆಯಿಲ್ ಏನೂ ಹಾಕಿಲ್ಲ ನಾನು. ಇವಾಗ ಇದೇ ಪಾತ್ರೆಗೆ ನಾನು ತೆಂಗಿನಕಾಯಿ ರೋಸ್ಟ್ ಮಾಡ್ಕೋತೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ರೋಸ್ಟ್ ಮಾಡ್ಕೋತೀನಿ. ಯಾಕೋ ಗೊತ್ತಿಲ್ಲ, ಇವತ್ತು ತುಂಬಾ ಬಾಡಿ ಟಯರ್ಡ್ ಆಗಿತ್ತು. ನನಗೆ ವಾಯ್ಸ್ ಕೊಡೋದಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು. ಬಟ್ ವಾಯ್ಸ್ ಕೊಡಬೇಕು ಅನ್ನೋದಕ್ಕೋಸ್ಕರ ಕೂತ್ಕೊಂಡೆ. ಏನಾದರೂ ಸ್ವಲ್ಪ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಇದು ರೋಸ್ಟ್ ಆಗಿದೆ. ನೆಕ್ಸ್ಟು ನಾನು ಒಗ್ಗರಣೆಗೆ ಏನು ತೊಗೊಂಡಿದ್ದೀನಿ ತೋರಿಸ್ತೀನಿ ನಿಮಗೆ. ಅದರೊಟ್ಟಿಗೆ ಏನು ಒಗ್ಗರಣೆಗೆ ಆಯಿಲ್ ತೊಗೊಂಡಿದ್ದೀನಿ, ಕರಿಬೇವು, 3 ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು, ಮತ್ತು ತುಪ್ಪ. ತುಪ್ಪ ಬಂದು ಇದಕ್ಕೆ ಅಂತಲೇ ಅಷ್ಟೊಂದು ಜಾಸ್ತಿ ತಗೊಂಡಿಲ್ಲ, ಮತ್ತು ಬೇರೆ ರೈಸ್ ಮಾಡೋದಕ್ಕೂ ಬೇಕು, ಒಟ್ಟಿಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ತುಪ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಇದು ಬಂದು ನಾನು ಆಯಿಲು ಇವಾಗ ಪಾತ್ರೆ ಬಿಸಿಯಾಗಿದೆ, ನಾನು ಏನು ರೋಸ್ಟ್ ಮಾಡ್ಕೊಂಡಲ್ಲ ಡ್ರೈ ರೋಸ್ಟು, ಅದೇ ಪಾತ್ರೆಗೆ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕಿದ್ದೀನಿ, ಸಾಸಿವೆ, ಅರಿಶಿನ, ಕರಿಬೇವು ಮತ್ತು ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಂಡಿರೋದು. ಆಲ್ಮೋಸ್ಟ್ ನಾನು ಸಾಸಿವೆನ ಚಿಕನ್ನಿಗೆಲ್ಲ ನಾನು ಕಂಪಲ್ಸರಿ ಚಿಕನ್ನಿಗೆ ನಾನ್ ವೆಜ್ ಮಾಡಬೇಕಾದ್ರೂ ಸಾಸಿವೆ ಹಾಕ್ತೀನಿ. ಬರೀ ಮಸಾಲೆ ಇಲ್ಲ ತರಕಾರಿ ಸಾಂಬಾರು ಆ ರೀತಿ ಏನಿಲ್ಲ, ನಾನು ಎಲ್ಲದಕ್ಕೂ ಸಾಸಿವೆ ಹಾಕ್ತೀನಿ ಒಗ್ಗರಣೆಗೆ. ಅಂದರೆ ಒಬ್ಬೊಬ್ರು ಏನು ಸಾಸಿವೆ ಹಾಕ್ತವ್ರೆ ಅಂತ ಅನ್ಕೋಬಾರ್ದು ಅನ್ನೋದಕ್ಕೋಸ್ಕರ ಹೇಳ್ತಾ ಇರೋದು. ಮತ್ತು ಇವತ್ತು ಚಿಕನ್ ಬಂದು 3 kg ತೊಗೊಂಡಿದ್ದೀನಿ. ನಮ್ಮ ಮಾಮೂಲಿ ನಾನು ಮೀಡಿಯಮ್ ಸೈಜೇ ಒಡಿಸಿ ಇಟ್ಕೊಂಡಿರೋದು, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಬೇಕಿತ್ತು ಅದಕ್ಕೋಸ್ಕರ 3 kg ತೊಗೊಂಡಿದ್ದೀನಿ. ಆಗ ಇದನ್ನು ನಾನು ಫ್ರೈ ಆಗಿರೋ ಈರುಳ್ಳಿ ಜೊತೆ ಹಾಕಿ ನೀರು ಹಾಕ್ಕೊಳ್ಳಲ್ಲ, ಹಾಗೆ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಅದನ್ನು ಬೇಯಿಸ್ಕೊತೀನಿ. ಈಗ 2 ಟೇಬಲ್ ಸ್ಪೂನ್ ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಇವಾಗ ಇದು ಹಾಕಿದ್ಮೇಲೆ ಚಿಕನ್ ಹಾಕೋತೀನಿ ನೆಕ್ಸ್ಟು. ಇವಾಗ ಉಪ್ಪೆಲ್ಲ ಹಾಕಿ ಚಿಕನ್ ಹಾಕಿದ್ಮೇಲೆ ನೀರು ಹಾಕೊಳ್ಳಲ್ಲ, ಯಾಕೆಂದರೆ ನೀರು ಹಾಕಿದರೆ ಸ್ವಲ್ಪ ನಾನು ಮಸಾಲೆ ಹಾಕ್ಬೇಕಾದ್ರೆ ನೀರು ಹಾಕ್ತೀನಲ್ಲ ಅವಾಗ ಚೆನ್ನಾಗಲ್ಲ, ಅದಕ್ಕೋಸ್ಕರ ಈಗ ನೀರೇನು ಆ್ಯಡ್ ಮಾಡಲ್ಲ. ಆದಷ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊತೀನಿ. ಏನಿಲ್ಲ ಬೇಯಿಸ್ಕೊಳ್ಳೋದು ಅಂದರೆ ನೀರು ಸ್ವಲ್ಪ ಕಡಿಮೆ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ ಬೇಯಿಸ್ಕೊಳ್ಳೋದು. ಇವಾಗ ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ಕೊಳ್ತಿದ್ದೀನಿ. ಮಸಾಲೆನ ಸ್ವಲ್ಪ ತರಿತರಿಯಾಗಿ ರುಬ್ಬಿದ್ದೀನಿ ನಾನು, ತುಂಬ ನುಣ್ಣಗಾಗೋ ಥರ ರುಬ್ಬಿಲ್ಲ, ಸ್ವಲ್ಪ ತರಿ ತರಿನೇ ಇದೆ ಕಾಯಿ ಎಲ್ಲ. ಯಾಕೆಂದರೆ ಸುಕ್ಕ ಅಂದರೆ ಸ್ವಲ್ಪ ಮಸಾಲೆ ಮಸಾಲೆ ಹಾಗೆ ಇರಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ದೀನಿ. ಮತ್ತು ಕೆಲವೊಬ್ಬರೆಲ್ಲ ಇದನ್ನು ಡ್ರೈ ರೋಸ್ಟ್ ಥರನೂ ಮಾಡ್ತಾರೆ ಸುಕ್ಕನ, ಬಟ್ ನಾನು ಡ್ರೈ ರೋಸ್ಟ್ ಮಾಡ್ತಾಯಿಲ್ಲ ಇವತ್ತು. ಕಂಪಲ್ಸರಿ ಸ್ವಲ್ಪ ರೈಸಿಗೆ ಬೇಕೇ ಬೇಕಿತ್ತು ನನಗೆ, ಅದನ್ನೇ ಅದಕ್ಕೆ ಮಸಾಲೆ ಥರ ಮಾಡ್ತಾಯಿದ್ದೀನಿ. ಡ್ರೈ ರೋಸ್ಟ್ ಬಂದು ನಾವು ರೈಸಿಗೆಲ್ಲ ತಿನ್ನೋಕ್ಕಾಗಲ್ಲ, ಚಪಾತಿ ಏನಿದ್ರು ರೊಟ್ಟಿ ಅಂಥದಕ್ಕೆ ಸರಿ ಇರುತ್ತೆ. ಇವಾಗ ಇದನ್ನು ನಾವು ರೈಸಿಗೂ ತಿನ್ಕೋಬೋದು. ಇವಾಗ ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ನಾನು ಅದನ್ನು ಮುಚ್ಚಳ ಕ್ಲೋಸ್ ಮಾಡಿ ಒಂದು 5ರಿಂದ 6 ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಾನು ಯಾಕೆ ಅಂದರೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದೀನಿ, ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಅನ್ನೋದಕ್ಕೆ ಸ್ವಲ್ಪ ದಿನ ಹೋಗಲಿ ಆಮೇಲೆ ಹೇಳ್ತೀನಿ. ಆಲ್ರೆಡಿ ನಾನು ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲಿ. ಮತ್ತು ಅದ್ರ ಮೇಲೆ ನಾನು ಇವಾಗ ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಬಂದು 1.5 ಸ್ಪೂನ್ ಹಾಕೊಂಡಿದ್ದೀನಿ. ಹಾಕಿ ನಾನು ಮುಚ್ಚಳ ಮುಚ್ಚಿದ್ದೀನಿ, ಯಾಕೆಂದರೆ ತುಪ್ಪ ಹಾಕಿದ ತಕ್ಷಣ ನಾನು ಮಿಕ್ಸ್ ಮಾಡಿಲ್ಲ. ಸ್ವಲ್ಪ ತುಪ್ಪ ಹಾಕಿ ಹಾಗೆ ಬಿಟ್ಟು ಆಮೇಲೆ ಅದು ಬೆಂದ ಮೇಲೆ ನಾವು ತೆಗೆದು ತಿರುಗಿಸ್ಕೋಬೇಕು. ತುಪ್ಪ ಹಾಕಿದ ತಕ್ಷಣ ನಾವು ಮಿಕ್ಸ್ ಮಾಡಬಾರ್ದು. ಫೈನಲಿ ಈ ರೀತಿ ಬಂದಿದೆ. ಇವತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಬಂದು ಕಾಯಿ ರೈಸ್ ಥರ ಮಾಡಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನೇ ರೆಸಿಪಿನ ನೆಕ್ಸ್ಟ್ ಡೇನಲ್ಲಿ ಹಾಕ್ತೀನಿ ನಾನು, ಇವತ್ತೇ ಹಾಕೋದು ಕಷ್ಟ ಆಗುತ್ತೆ ಎರಡನ್ನೂ ಅಂತ ಹಾಕಲಿಲ್ಲ. ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.